ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಛತ್ತೀಸ್ಗಢದ ಬಾಬುಲಾಲ್ ಹಪ್ಕಾರ್ ಅವರು ಅವರಿಗಾದಂತಹ ಅದ್ಭುತ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರು ನನ್ನ ಮೇಲೆ ಸುರಿಸಿರುವ ಅನುಗ್ರಹದಿಂದ ಹಲವಾರು ಅದ್ಭುತ ಪವಾಡಗಳು ನನ್ನೊಂದಿಗೆ ಸಂಭವಿಸಿವೆ ಮತ್ತು ನನಗೆ ಇಂತಹ ಬಹಳಷ್ಟು ಅನುಭವಗಳಾಗಿವೆ. ಕಲ್ಕಿ ವರಯಜ್ಞ ಪೂಜೆಯ ನಂತರ ಇತ್ತೀಚೆಗೆ ನಡೆದ ಒಂದು ಪವಾಡವನ್ನು ಇಂದು ನಾನು ಹಂಚಿಕೊಳ್ಳುತ್ತಿದ್ದೇನೆ. ನನ್ನ ಬಾಡಿಗೆದಾರರು ಮೊದಲ ಮಹಡಿಯಲ್ಲಿ ವಾಸಿಸುತ್ತಿದ್ದಾರೆ ಮತ್ತು ಅವರು ಅನೇಕ ಸಸ್ಯಗಳನ್ನು ಕುಂಡದಲ್ಲಿ ಹಾಕಿ ಇಟ್ಟುಕೊಂಡಿದ್ದಾರೆ. ಕುಂಡಗಳ ಕೆಳಗೆ ನಾನು ನನ್ನ ಒಂದು ವಾಹನವನ್ನು ನಿಲ್ಲಿಸುತ್ತೇನೆ. ಎಂದಾದರೂ ಒಂದು ದಿನ ಈ ಮಡಕೆಗಳು ನನ್ನ ವಾಹನದ ಮೇಲೆ ಬಿದ್ದು ಹಾನಿ ಮಾಡಬಹುದು ಎಂದು ನನಗೆ ಯಾವಾಗಲೂ ಹೆದರಿಕೆಯಾಗುತ್ತಿತ್ತು. ಗಿಡಗಳ ಬಗ್ಗೆ ನನ್ನ ಬಾಡಿಗೆದಾರರಿಗೆ ನಾನು ಏನನ್ನೂ ಹೇಳಲು ಸಾಧ್ಯವಾಗದ ಕಾರಣ ನಾನು ಆಗಾಗ್ಗೆ ನನ್ನ ವಾಹನವನ್ನು ರಕ್ಷಿಸಲು ಶ್ರೀ ಪರಂಜ್ಯೋತಿಯನ್ನು ಪ್ರಾರ್ಥಿಸುತ್ತಿದ್ದೆ. ಅದೊಂದು ದಿನ ನಾನು ಕುಂಡಗಳ ಕೆಳಗೆ ನಿಲ್ಲಿಸಿದ್ದ ವಾಹನವನ್ನು ತೆಗೆದಿದ್ದೆ. ಅದಾದ ಕೇವಲ ಒಂದು ಗಂಟೆಯ ನಂತರ ಬಲವಾದ ಗಾಳಿಯಿಂದಾಗಿ ಮೇಲಿನಿಂದ ಒಂದು ಕುಂಡ ನನ್ನ ವಾಹನ ನಿಲ್ಲಿಸಿದ ಸ್ಥಳದಲ್ಲಿಯೇ ಬಿದ್ದಿತು. ನನ್ನ ವಾಹನ ಅಲ್ಲಿಯೇ ಇದ್ದಿದ್ದರೆ ಅದು ತೀವ್ರವಾಗಿ ಹಾನಿಗೊಳಗಾಗುತ್ತಿತ್ತು ಮತ್ತು ನಾನು ದೊಡ್ಡ ನಷ್ಟವನ್ನು ಅನುಭವಿಸಬೇಕಾಗಿತ್ತು. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿಯವರು ನನ್ನ ವಾಹನಕ್ಕೆ ಹಾನಿಯಾಗದಂತೆ ರಕ್ಷಿಸಿದ್ದರು. ನನ್ನನ್ನು ರಕ್ಷಿಸಿದ್ದಕ್ಕಾಗಿ, ನನ್ನ ಪ್ರಾರ್ಥನೆಗಳನ್ನು ಆಲಿಸಿದ್ದಕ್ಕಾಗಿ ಮತ್ತು ಎಲ್ಲ ಸಮಯದಲ್ಲೂ ನನ್ನ ಜೊತೆಯಲ್ಲಿರುವ ಶ್ರೀ ಪರಂಜ್ಯೋತಿಗೆ ನಾನು ಬಹಳ ಕೃತಜ್ಞನಾಗಿದ್ದೇನೆ. ಅನಂತ ಕೋಟಿ ಧನ್ಯವಾದಗಳು. ರಕ್ಷಾಪ್ರದಾತ ಶ್ರೀ ಪರಮಜ್ಯೋತಿಗೆ ಜಯವೆನ್ನಿ.